ಹಲೋ ಹಾಯ್ ನಮಸ್ಕಾರ. ಏನಪ್ಪ ಮಹಾಕುಂಭಕ್ಕೆ ಹೋಗ್ಬಿಟ್ಟು ಏನಾರು ಕಳೆದಿಳಿದೋಗ್ಬಿಟ್ಟಿದ್ಯಾ ಅಂತ ಅನ್ಕೊತಾ ಇದ್ರಾ? ಹಂಗೆಲ್ಲ ಏನೂ ಇಲ್ಲ, ಇಲ್ಲೇ ಇದ್ದೀನಿ, ಎಲ್ಲೂ ಕಳೆದೋಗಿಲ್ಲ. ಆ್ಯಸ್ ಯೂಶುವಲ್ ಅದೇ ರೀಸನು, ಯಾವಾಗಲೂ ಬ್ಯುಸಿ. ಎಲ್ಲರೂ ಅದೇ ಕೇಳ್ತಾಯಿದ್ರು, ಏನಪ್ಪ ಮಹಾಕುಂಭ ಮೇಳಕ್ಕೆ ಹೋಗ್ಬಿಟ್ಟು ಸ್ನಾನ ಗೀನ ಮಾಡಲಿಲ್ವ ನೀನು ಅಂತ. ಅವ್ರಿಗೆಲ್ಲ ಅದೇ ಹೇಳ್ತಾ ಇದ್ದೆ, ಅಯ್ಯೋ ಮನೇಲೇ ಹೋಗ್ಬಿಟ್ಟು ಸ್ನಾನ ಮಾಡೋಕ್ಕೆ ಟೈಮ್ ಆಗ್ತಾಯಿಲ್ಲ, ಇನ್ನು ಅಲ್ಲಿವರೆಗೂ ಹೋಗ್ಬಿಟ್ಟು ಸ್ನಾನ ಮಾಡೋ ಸೀನ್ ಎಲ್ಲಿದೆ ನಮ್ಮದು ಅಂತ. ಆ ಪಾರ್ಟಿ ಬ್ಯುಸಿ ಆಗಿಬಿಟ್ಟಿದ್ದೀವಿ, ನಮ್ಮ ಕತೆ ಕೇಳೋಕ್ಕೆ ಬರಬೇಡಿ. ಇವಾಗ ಚಾಂಪಿಯನ್ಸ್ ಟ್ರೋಫಿ ಸೆಮಿಫೈನಲ್ ಗೆದ್ಬಿಟ್ಟು ಫೈನಲ್ಗೆ ಬಂದಿದ್ದಾರೆ. ಇವತ್ತಾದರೂ ಒಂದು ಸ್ನಾನ ಮಾಡಿಬಿಟ್ಟು ಒಂದು ವಿಡಿಯೋ ಮಾಡಿಬಿಡೋಣ ಅಂತ ಇವತ್ತು ಬಂದಿದ್ದೀನಿ. ನಿನ್ನೆ ಸೆಮಿಫೈನಲ್ಸು ಆಸ್ಟ್ರೇಲಿಯಾ ಮೇಲೆ ಗೆದ್ದರು. ಆಸ್ಟ್ರೇಲಿಯಾ ಅಂದರೆ ಅದೊಂಥರ ತಲೆನೋವು. ಎಲ್ಲ ನಮ್ಮ ICC ಟ್ರೋಫಿಗಳಲ್ಲಿ ಅವರು ನಾಕೌಟಲ್ಲಿ ಯಾವಾಗಲೂ ನಮ್ಮನ್ನು ಒಡೆದು ಮಲಗಿಸ್ಬಿಟ್ಟು ಇನ್ನು ನಮಗಿರೋ ಆಸೆನೆಲ್ಲ ಹಾಳು ಮಾಡೋದ್ರಲ್ಲಿ ಅವರು ತುಂಬ ನಿಪುಣರು, ಒಂದು ನಿಷ್ಣಾತರು ಅಂತಾರಲ್ಲ ಹಾಗೆ. ನಿನ್ನೆ ಅಂತೂ ಇಂತೂ ಫೈನಲಿ ಸೆಮಿಫೈನಲಲ್ಲಿ ಸೋಲಿಸಿದ್ದಾಯಿತು. ಈ ಸಲ ಸೋಲಿಸ್ತಾರೆ ಅಂತ ಒಂಥರ ಕಾನ್ಫಿಡೆನ್ಸ್ ಇದ್ದೇ ಇತ್ತು. ಆಡ್ತಾ ಇದ್ದಿದ್ದ ರೀತಿ ನೋಡಿದ್ರೆ ನಮ್ಮ ಟೀಮಲ್ಲಿ ಬುಮ್ರಾ ಒಬ್ರು ಇರಲಿಲ್ಲ ಅಂದ್ರೂ ಒಳ್ಳೆ ಬ್ಯಾಲೆನ್ಸು ಈ ಟೀಮಲ್ಲಿ ಕ್ಯಾರಿ ಮಾಡಿದ್ರು. ಸಖತ್ತಾಗಿ ಆಡ್ತಾ ಇದ್ದಾರೆ ಸೀರೀಸ್ ಫುಲ್ಲು ಫಸ್ಟಿಂದ. ಪಾಕಿಸ್ತಾನ ಮೇಲೆ ಮ್ಯಾಚ್ ಗೆದ್ದಾಗಂತೂ ಡೆಫಿನೆಟ್ಲಿ ಒಂದು ವೀಡಿಯೋ ಮಾಡಲೇಬೇಕು ಅಂತ ಅವತ್ತು ತುಂಬ ಟ್ರೈ ಮಾಡಿದೆ, ಅವತ್ತು ಮಾಡೋಕ್ಕಾಗಲಿ. ಎಷ್ಟೊಂದು ಜನ ಕೇಳಿದರು, ದಯವಿಟ್ಟು ಎಲ್ಲರೂ ಕ್ಷಮಿಸಬೇಕು. ಅವತ್ತು ನನಗೆ ಸಿಕ್ಕಾಪಟ್ಟೆ ಬ್ಯುಸಿ ಇದ್ದೆ, ಅವತ್ತು ಮಾಡೋಕ್ಕಾಗಲಿಲ್ಲ. ಸಖತ್ತಾಗಿ ಆಡ್ಕೊಂಬಂದಿದ್ದಾರೆ ಸೀರೀಸು. ಸೆಮೀಸು ನಿನ್ನೆ ಗೆದ್ದಿದ್ದು ತುಂಬ ಖುಷಿ ಆಯಿತು. ನಿನ್ನೆ 50 ಓವರ್ ಫಾರ್ಮ್ಯಾಟ್ ಹೆಂಗೆ ಆಡ್ಬೇಕಂಗೆ ಒಳ್ಳೆ ಕ್ಲಿನಿಕಲ್ ವಿಕ್ಟ್ರಿ ಅಂತಾರಲ್ಲ ಹಾಗೆ ಸಚಿನ್ ತೆಂಡೂಲ್ಕರ್ ಅದನ್ನೇ ಟ್ವೀಟ್ ಮಾಡಿದ್ದಾರೆ, ಕ್ಲಿನಿಕಲ್ ವಿಕ್ಟ್ರಿ ಅಂತ. ಸೂಪರಾಗಿ ಆಡಿದ್ದಾಯಿತು. ಕ್ಲಿನಿಕಲ್ ವಿಕ್ಟ್ರಿ ಏನೇ ಹೇಳಿದ್ರು ಕೊನೆಯವರೆಗೂ ಅದು ಕೊನೆ ಬಾಲ್ ಆಡಿ ಗೆಲ್ಲೋವರೆಗೂ ಒಂಥರ ನಂಬಿಕೆನೇ ಇರಲ್ಲ, ಅಲ್ಲಿವರೆಗೂ ಒಂಥರ ಟೆನ್ಷನ್. ಅವರಂತೂ ಎಂಥ ಫೈಟರ್ಸು, ಬೌಲರ್ಸ್ ಎಲ್ಲ ಅಷ್ಟೊಂದು ಇಲ್ಲದ ಅವ್ರ ಕಡೆ ಇಂಪಾರ್ಟೆಂಟ್ ಬೌಲರ್ಸ್ ಇಲ್ಲ ಅಂತಂದ್ರೂ ಖತರ್ನಾಕಾಗಿ ಫೈಟ್ ಕೊಡ್ತಾಯಿದ್ರು ಕೊನೆಯವರೆಗೂ. stevesmith ಒಂದು ನಂಬಿಕೆಲೇ ಆಡ್ತಾರೆ, ಅದು ಖುಷಿ. ಆಸ್ಟ್ರೇಲಿಯಾ ಮೇಲೆ ಆಡ್ತಾಯಿದ್ರು ಅಂತಂದರೆ ಒಂಥರ ಆ ಕಾಂಪಿಟೇಟಿವ್ ಎಡ್ಜು, ಅದೊಂಥರ ಕಿಲ್ಲರ್ ಇನ್ಸ್ಟಿಂಕ್ಟು, ಅದೆಲ್ಲನೂ ಆಚೆ ಬಂದಿರುತ್ತೆ ಅವ್ರ ಕಡೆ ಆಡ್ಬೇಕಾರೆ. ಅವ್ರ ಮೇಲೆ ಗೆದ್ದರೆ ಅದೇ ರೀತಿ ಖುಷಿನೂ ಆಗುತ್ತೆ. ಅದೇನೇ ನೆನ್ನೆನೋ ಆಗಿದ್ದು, ತುಂಬ ಖುಷಿ ಆಯಿತು. ಅವ್ರ ಕಡೆ ಹ್ಯಾಸಲ್ವುಡ್ಡು, ಸ್ಟಾರ್ಚು ಮತ್ತು ಪ್ಯಾಟ್ ಕಮಿನ್ಸು ಇವ್ರು ಯಾರು ಇಲ್ಲ ಅಂತಂದ್ರೂ ಯಾರ್ಯಾರೋ ಹೊಸಬ್ರು ಬೌಲರ್ಸಪ್ಪ ಅವರೆಲ್ಲ ಯಾರ್ಯಾರೋ ಬಂದಿದ್ದರು, ಸಂಘ ಅದು ಇದು ಅಂತೆಲ್ಲ ಸಖತ್ತಾಗೆ ಮಾಡಿದ್ರು ಅವರು ಕೊನೆವರೆಗೂ. hardikpandya ಫೈನ್ಲಿ ಸಿಕ್ಸ್ಗಳೆಲ್ಲ ಹೊಡೆದು ಒಂದು ಹತ್ರಕ್ಕೆ ತೊಗೊಂಬಂದು ಕೊನೇಲಿ ನಮ್ಮ KL Rahul ಅಣ್ಣನೂ ಫಾರ್ಮಿಗೆ ಬಂದಂಗೆ ಆಗಿ ಫಿನಿಶ್ ಮಾಡಿ ಆಚೆ ಬಂದಂಗೆ ಆಯಿತು. ಹಂಗೆ ಮತ್ತೆ ಹೇಳ್ಬೇಕಂತಂದರೆ ಕೊಹ್ಲಿ ನೆನ್ನೆ ಆಡಿದ್ದು ಸಖತ್ ಗೇಮು, ಏನೋ ಮಸ್ತಾಗಿ ಹೊಡೆದಿದ್ದು. ಫಸ್ಟಿಂದನೂ ಒಳ್ಳೆ ಚಾನ್ಸ್ಲೆಸ್ ಇನ್ನಿಂಗ್ಸು, ಒಂದೇನೋ ಒಂಥರ ಕಾಟನ್ ಬೋಲ್ಡು ಮತ್ತು ಅಲ್ಲೇ ಮುಂದ್ಗಡೆ ನಿಲ್ಸ್ಕೊಂಡಿಟ್ಟಿದ್ದು ಶಾರ್ಟ್ ಮಿಡ್ ಆಫ್, ಅಲ್ಲೊಂದು ಕ್ಯಾಚ್ ಡ್ರಾಪ್ ಮಾಡಿದ್ದು ಬಿಟ್ಟರೆ ಸಖತ್ತು ಕನ್ವಿಕ್ಷನ್ ಇಟ್ಕೊಂಡು ಆಡಿದ್ದು ಇನ್ನಿಂಗ್ಸು ನೆನ್ನೆ, ಸಖತ್ ಖುಷಿ ಆಯಿತು. ಅದು ಎಕ್ಸ್ಪೀರಿಯನ್ಸು, ಪೇಷನ್ಸು ಇರೋದೆಲ್ಲ ತೊಗೊಂಬಂದು ಚೇಸ್ ಮಾಸ್ಟರ್ ನೆನ್ನೆ ಆಡಿದ್ದು. ಎಲ್ಲರೂ ಇವಾಗ ಅದೊಂದು ಬೇರೆ ಶುರು ಮಾಡಿಬಿಡ್ತಾರೆ, ಏನು ಕೊಹ್ಲಿಗೆ ಒಂಚೂರು ಒಂದು ಮಾತು ಆಡೋಂಗಿಲ್ಲ. ಇದೆಲ್ಲ ಸಣ್ಣ ಸಣ್ಣ ಮಕ್ಕಳೆಲ್ಲ ಇವಾಗೆಲ್ಲ ಇದಾರಲ್ಲ IPL ನೋಡಿಕೊಂಡು ಫುಲ್ಲು ವಿಪರೀತ ಒಂಥರ ದೇವ್ರ ಥರ ನೋಡೋದು ಎಲ್ಲ ಫ್ಯಾನ್ ಫಾಲೋಯಿಂಗ್ ಅಂತಾರಲ್ಲ ಅದನ್ನು. ಒಂಚೂರು ಕೊಹ್ಲಿಗೆ ಏನಾದ್ರು ಮಾತಾಡ್ಬಿಟ್ರೆ ಸಿಟ್ಟು ಬಂದ್ಬಿಡುತ್ತೆ ಅಂತ ಅವರು ಏನೂ ಹೇಳೋಂಗಿಲ್ಲ ಆ ಥರ. ನಿನ್ನೆ ಆ್ಯಕ್ಚುಲಿ ಸರಿಯಾಗಿ ಹೇಳ್ಬೇಕಂತಂದರೆ ಮ್ಯಾಚ್ ಗೆದ್ದಿದ್ರು ಕೊಹ್ಲಿಯಿಂದನೇ ನೆನ್ನೆ ಗೆದ್ದಿರೋದು. ಒಂದು ತುಂಬ ಒಂದೊಳ್ಳೆ ಪ್ರಮುಖ ಆಟ ನಿನ್ನೆ ಕೊಹ್ಲಿ ಕಡೆಯಿಂದ. ಬಟ್ ನೆನ್ನೆ ಸೋತಿದ್ರು ಕೊಹ್ಲಿ ಕಡೆ ಸಿಕ್ಕಾಪಟ್ಟೆ ಎಲ್ಲರೂ ಸ್ಟಾರ್ಟ್ ಮಾಡಿರೋರು, ಯಾಕಂದರೆ ರಾಂಗ್ ಟೈಮಲ್ಲಿ ಔಟ್ ಆಗಿದ್ದು. ರಾಹುಲ್ ಅಷ್ಟು ಚೆನ್ನಾಗಿ ಒಳ್ಳೆ ಬಂದಿತ್ತು ಆ ಓವರಲ್ಲಿ, ಒಂದು ಸಿಕ್ಸ್ ಬೇರೆ ಹೊಡೆದಿತ್ತು ಜಂಪಾಗೆ. ಸುಮ್ಮನೆ ಬ್ಯಾಡದೇ ಇರೋ ಶಾಟ್ ನೆನ್ನೆ ಆ್ಯಕ್ಚುಲಿ ಹೊಡೆಯೋಕ್ಕೆ ಹೋಗಿದ್ದು ಕೊಹ್ಲಿ, ಸರಿಯಾಗಿ ಗಮನಿಸಿ. ಬಟ್ ಅದು ಆ ಮೊಮೆಂಟ್ಸಲ್ಲಿ ಹಾಗೇ ಆಗುತ್ತೆ. ನನ್ನ ಕಾನ್ಫಿಡೆನ್ಸು ಇತ್ತು ಹೊಡೆಯೋಕ್ಕೆ ಟ್ರೈ ಮಾಡೋಣ ಅಂತ. ಬಟ್ ಡೌನ್ the ಆರ್ಡರೂ ಇನ್ನೂ ಫಾರ್ಮಲ್ಲಿರೋ ಬ್ಯಾಟ್ಸ್ಮನ್ ಬರೋ ಇದರಿಂದ ಒಂದು ಚಾನ್ಸ್ ತೊಗೊಂಡು ಹೊಡೆದಿರ್ಬೋದು ಕೊಹ್ಲಿ. ಬಟ್ ಹೊಡಿಬಾರ್ದು, ಅದರಲ್ಲಿ ಕೊನೆವರೆಗೂ ಆಡಿ ನೆನ್ನೆ ಕ್ಯಾರಿ ಮಾಡಬೇಕಾಗಿತ್ತು ಅಂತ ನನ್ನ ಅನಿಸಿಕೆ. ಬಟ್ ಚೆನ್ನಾಗೇನೋ ಆಡಿದ್ರು, ಸೂಪರಾಗಿತ್ತು. ಇನ್ನೊಂದು ಸಖತ್ ಖುಷಿಯಾಗಿರೋದು ಒಂದು ಒಳ್ಳೆ ಫ್ಯಾಕ್ಟರ್ ಏನಂತಂದರೆ, ಈ ಸೀರೀಸಲ್ಲಿ ನಾನು ಗಮನಿಸ್ತಾ ಇರೋ ಹಾಗೆ shreyasiyer form and shreyasiyer ತರ್ತಾ ಇರೋ ಬ್ಯಾಲೆನ್ಸು, ಅಲಾಂಗ್ ವಿತ್ ಹಿಮ್ axarpatel ಆಡ್ತಾ ಇರೋ ರೀತಿ, ಇವೆರಡೂ ಅಮೇಝಿಂಗಾಗಿ ಬರ್ತಾಯಿದೆ. shreyasiyer ಎಸ್ಪೆಷಲಿ ನಿನ್ನೆ 2 ವಿಕೆಟ್ ಹೋಗ್ತಿದ್ದಂಗೆ ಅಲ್ಲಿ ಒಳ್ಳೆ ಕನ್ಸಲ್ಟೇಷನ್ ಮಾಡಬೇಕಾಗಿತ್ತು. ನಿಂತ್ಕೊಂಡು ಸಖತ್ತಾಗಿ ಆಡಿದ್ರು ಇಬ್ಬರೂ, ಒಳ್ಳೆ ಇನ್ನಿಂಗ್ಸು. ಅದೇ ಮೇಜರ್ ಒಂಥರ ಮ್ಯಾಚ್ಗೆ ಟರ್ನಿಂಗ್ ಪಾಯಿಂಟ್ ಅಥವಾ ಇಂಪಾರ್ಟೆಂಟ್ ಫ್ಯಾಕ್ಟರ್ ಅಂತ ಹೇಳ್ಬೋದು. ನಿನ್ನೆ ಸಖತ್ತಾಗಿ ಆಡಿದ್ದು ಶ್ರೇಯಸ್ ಅಯ್ಯರು. ಅದಾದಮೇಲೆ axarpatel ನಂಬರ್ 5 ಬಂದು ಆಡ್ತಾ ಇರೋದು ಒಳ್ಳೆ ಬ್ಯಾಲೆನ್ಸು ಬರ್ತಾಯಿದೆ, ಲೆಫ್ಟ್ ರೈಟ್ ಕಾಂಬಿನೇಷನ್ ಸಿಗ್ತಾಯಿದೆ, ಚೆನ್ನಾಗಿ ಆಡ್ತಾರೆ ಮನುಷ್ಯ. ಅಂಡ್ ಆ ಮನುಷ್ಯನ ಫೀಲ್ಡಿಂಗ್ ಇಬ್ರದ್ದು ಅಷ್ಟೇ, ಶ್ರೇಯಸ್ದು ಅಕ್ಷರ್ದು ಖತರ್ನಾಕ್ ಫೀಲ್ಡಿಂಗ್. ಆಲ್ಮೋಸ್ಟ್ 20-25 ರನ್ನು ಸೇವ್ ಮಾಡಿಬಿಡ್ತಾರೆ. ಸ್ಟ್ರೈಟ್ ಹಿಟ್ಟುಗಳು ಇವೆಲ್ಲ ಒಂದೊಳ್ಳೆ ಎಡ್ಜ್ ಫ್ಯಾಕ್ಟರ್ಸು. ನಮ್ಮ ಕಾಲದಲ್ಲೇ ಆಡ್ತಾ ಇದ್ದಿದ್ದು ಯುವರಾಜ್ ಸಿಂಗು, ಮೊಹಮ್ಮದ್ ಕೈಫು, ರಾಬಿನ್ ಸಿಂಗು ಅವರೆಲ್ಲ ಆಡ್ತಾಯಿದ್ರಲ್ಲ, ಆ ಥರ ಒಂದೊಳ್ಳೆ ಬ್ಯಾಲೆನ್ಸ್ ಬರ್ತಾಯಿದೆ ಮಿಡ್ಲಲ್ಲಿ, ತುಂಬ ಖುಷಿಯಾಗುತ್ತೆ. ಜೊತೆಗೆ ಇನ್ನೊಂದು ಅಂಶ ಮರೀಲೇಬಾರ್ದು, varunchakaravarthy mystery spinner. ಇನ್ನೂ ಯಾರಿಗೂ ಆ ಮಿಸ್ಟ್ರಿನ ಅನ್ಲಾಕ್ ಮಾಡೋಕ್ಕೆ ಆಗಿಲ್ಲ ಅಂತಾರಲ್ಲ, ಆ ಥರ ಆಗೋಗ್ಬಿಟ್ಟಿದ್ದಾರೆ. ಎಸ್ಪೆಷಲಿ ಆಪೋನೆಂಟ್ ಟೀಮ್ಸು ಸ್ಪಿನ್ ಆಡೋಕ್ಕೆ ಬರದೇ ಇರೋರಿಗೆ ಭಾರಿ ಕಷ್ಟ ಆಗ್ತಾಯಿದೆ. ಆ ಮನುಷ್ಯಂದು ಒಂದು ಎಡ್ಜ್ ಫ್ಯಾಕ್ಟರ್ ಏನಂದರೆ ಸಖತ್ ಫಾಸ್ಟಾಗಿ ಮೂವ್ ಮಾಡೋವಂಥ ಬಾಲ್ಗಳು ಇವೆಲ್ಲ ಇಟ್ಟಿದ್ದಾರೆ ಒಂಥರ ಬತ್ತಳಿಕೆಯಲ್ಲಿ. ಸಖತ್ತಾಗಿ ಬೌಲಿಂಗು ಆ್ಯಂಡ್ ಮಿಸ್ಟ್ರಿ ತೊಗೊಂಬರ್ತಾ ಇದ್ದಾರೆ, ಒಳ್ಳೆ ಗೂಗ್ಲಿಗಳು, ತುಂಬ ಚೆನ್ನಾಗಿ ಎಲ್ರೂ ಒಂಥರ ಚಮಕಾಯಿಸೋದು ಅಂತಾರಲ್ಲ ಅದೆಲ್ಲ ಮಾಡ್ತಾಯಿದ್ದಾರೆ. ನಮ್ಮ ಕಾಲದಲ್ಲಿ ಆಡ್ತಾ ಇದ್ದಾಗ ಕುಂಬ್ಳೆನ ರೀಡ್ ಮಾಡೋಕ್ಕೆ ಭಾರಿ ಕಷ್ಟಪಡೋರು, ಯಾಕಂದರೆ ಅವ್ರ ಪೇಸ್ ಇತ್ತು. ಅದೇ ಥರನೇ ಈಗ ಸ್ಪಿನ್ನರು ಒಳ್ಳೆ ತೊಗೊಂಬಂದಿದ್ದಾರೆ. ಕುಲ್ದೀಪ್ ಯಾದವ್ ಮಾಡ್ತಾರೆ, ಬಟ್ ಕುಲ್ದೀಪ್ ಯಾದವ್ಗಿನ್ನ ಒಂಥರ ಟಫ್ ಆಗ್ತಾಯಿದೆ ರೀಡ್ ಮಾಡೋದು ವರುಣ್ ಚಕ್ರವರ್ತಿದು. IPL ಎಲ್ಲ ನೋಡಿದ್ವಿ KKR ಟೀಮಲ್ಲಿ ಆಡ್ತಾ ಇದ್ದಿದ್ದು. ಬಟ್ ಇಂಡಿಯಾ ಟೀಮ್ಗೆ ಇವಾಗ ಬಂದು ಅದನ್ನು ಒಂಥರ ಎಡ್ಜ್ ಫ್ಯಾಕ್ಟರ್ ಅಂತಲೇ ಹೇಳ್ಬೋದು. ಬುಮ್ರಾ ಇಲ್ಲದೇ ಇರುವಾಗ ವಿಕೆಟ್ ಟೇಕಿಂಗ್ ಯಾರಪ್ಪ ಅಂತ ಹಿಂಗೆ ನೋಡಿದ್ರೆ ಕ್ಯಾಪ್ಟನ್ಗೆ ಈ ಕಡೆ ತಿರುಗ್ಬೋದು, varunchakaravarthy ಕಡೆ. ನೆನ್ನೆನೂ ಅದೇ ಆಗಿದ್ದು. ನಮ್ಮ ದೊಡ್ಡ ತಲೆನೋವಿತ್ತಲ್ಲ ಟ್ರಾವಿಸ್ ಹೆಡ್, ಆ ಮನುಷ್ಯನ ಫಸ್ಟ್ ಬಾಲ್ ಟಕ್ ಅಂತ ಅವ್ರು ಫೇಸ್ ಮಾಡಿದಾಗ ಎತ್ಬಿಟ್ರು.
ಚೆನ್ನಾಗಿತ್ತು. ಸೊ varunchakaravarthy ಒಂದು ಎಡ್ಜ್ ಫ್ಯಾಕ್ಟರು, ಅದ್ರ ಬಗ್ಗೆನೂ ಹೇಳಲೇಬೇಕು. ನಿನ್ನೆ ಅದನ್ನೇ ನೋಡಿ ತುಂಬ ಮಜಾ ಅಂತೂ ಮಾಡಿದ್ವಿ, ಮ್ಯಾಚು ಸಖತ್ತಾಗಿತ್ತು. ಈಗ ಫೈನಲ್ಸು ಸೌತ್ ಆಫ್ರಿಕಾ ಅಥವಾ ನ್ಯೂಜಿಲೆಂಡು, ನಮಗೆಲ್ರಿಗೂ ಗೊತ್ತು, ಎಲ್ರೂ ಸೌತ್ ಆಫ್ರಿಕಾ ಬಂದುಬಿಟ್ರೆ ಸಾಕಪ್ಪ, ಹೆಂಗೋ ಒಂದು ಹೊಡೆದು ಕ್ಲೋಸ್ ಮಾಡ್ಬೋದು ಅಂತ. ನ್ಯೂಜಿಲೆಂಡ್ ಬಂದರೆ ಏನು ಹೇಳೋಕ್ಕಾಗಲ್ಲ, ಅವರೊಂಥರ ಬಗಲು ಮುಳ್ಳಿದ್ದಂಗೆ, ಯಾವಾಗ ಬೇಕಿದ್ರೂ ನಮ್ಮನ್ನ ಹಾಳು ಮಾಡೋಕ್ಕೆ ಅಂತಲೇ ಹುಟ್ಟಿರೋದು ಅಂತ. ಆ ಟೈಮಲ್ಲಿ ಅಯ್ಯೋ ಗೊತ್ತಲ್ಲ, ಮೊನ್ನೆನೂ ಕ್ಯಾಚ್ಗಳು ಎಲ್ಲ ಗ್ಲೆನ್ ಫಿಲಿಪ್ಸು, ಕೇನ್ ವಿಲಿಯಮ್ಸನು ಹೆಂಗೆ ಹೆಂಗೋ ಹಿಡಿದು ಎಗ್ರಿ ಪಗ್ರಿ ಎಲ್ಲ ಹಿಡಿದ್ಬಿಡ್ತಾರೆ. ಕೋತಿ ಸೊಪ್ಪು ಕೋತಿಗಳನ್ನೇ ತಿನ್ಕೊಂಬಂದ್ಬಿಟ್ಟಿರ್ತಾರೋ ಏನೋ, ಎಗ್ರಿರ್ತಾರೆ. ಅದೊಂದು ಮತ್ತು ತಲೆನೋವೇ ಒಂಥರ ಅವ್ರುಗಳು, ಯಾವಾಗ ಬೇಕಿದ್ರೂ ಏನು ಬೇಕಿರೋ ಹೋಗೋದು. ಸೌತ್ ಆಫ್ರಿಕಾ ಬಂದ್ಬಿಟ್ರೆ ಒಂಥರ ನೆಮ್ಮದಿ ಜೀವನ. ಏನಾಗುತ್ತೆ ಅಂತ ನೋಡೋಣ. ಚಾಂಪಿಯನ್ಸ್ ಟ್ರೋಫಿ ಈ ಸಲ ಒಂದು ಗೆದ್ಬಿಟ್ರೆ, ಇದು ನಾಲ್ಕು ಥರ ICC ಎಲ್ಲ ಚಾಂಪಿಯನ್ಸ್ ಟ್ರೋಫಿ ಅಥವಾ ICC ಟ್ರೋಫಿಗಳಲ್ಲಿ ಎಲ್ಲದರಲ್ಲೂ ಫೈನಲ್ಸ್ ಬಂದಿರೋ ರೆಕಾರ್ಡು ರೋಹಿತ್ ಶರ್ಮಂಗೆ ಬಂದಿದೆ ಅಂತ ಎಲ್ಲೋ ಬರ್ತಾಯಿತ್ತು. ಗೆಲ್ಲಿ ಇದು rohitsharma ಇದು ಗೆದ್ದರೆ ಡೆಫಿನೆಟ್ಲಿ ಒಂದು ಒಳ್ಳೆ ಹಿರಿಮೆಯ ಗರಿ ಅವರ ತಲೆ ಮೇಲೆ. ಡೆಫಿನೆಟ್ಲಿ ಇದು ಗೆದ್ದು ಒಂದು ಖುಷಿಯಾಗೆಲ್ಲ ರಿಟೈರ್ ಆಗೋ ಚಾನ್ಸಸ್ಸೇ ಎಲ್ಲರೂ ಇನ್ನೇನು ಮುಗಿಸ್ತಾರೆ ಅನಿಸುತ್ತೆ. ಕೊಹ್ಲಿ ತರ್ತಾ ಇರೋ ಬ್ಯಾಲೆನ್ಸು, ಕೊಹ್ಲಿ ಆಡ್ತಾ ಇರೋ ಫಾರ್ಮಲ್ಲಿ ಇವಾಗ ಏನು ಇದು ಹಿಂದಿನ ಸೀರೀಸ್ಗಳೆಲ್ಲ ನೋಡಿ ತಲೆ ಕೆಟ್ಟೋಗ್ಬಿಟ್ಟಿತ್ತು, ಏನಪ್ಪ ಇವೇನು ಆಡ್ತಾರೆ ಇವರು ಅಂತ. ಬಟ್ ಸಖತ್ತಾಗಿ ಹೋಮ್ ವರ್ಕ್ ಮಾಡಿಕೊಂಡು ಎಲ್ಲ ಸಖತ್ತಾಗಿ ಪ್ರಾಕ್ಟೀಸ್ಗಳು ಎಲ್ಲ ಮಾಡ್ಕೊಂಡು ಬಂದು ಆಡ್ತಾಯಿದ್ದಾರೆ. ಖುಷಿ ಆಯಿತು ನೆನ್ನೆ ಎಲ್ಲ ನೋಡಿ. ನಿಮಗೂ ಎಲ್ಲ ಏನು ಅನ್ನಿಸ್ತು ಎಲ್ಲ ಹೇಳ್ತಾಯಿರಿ. ವುಮೆನ್ಸ್ ಪ್ರೀಮಿಯರ್ ಲೀಗು ಅದ್ರ ಬಗ್ಗೆನೂ ಮಾತಾಡಬೇಕು. RCB ಕತೆ ಓ ರಾಮ. ನೆಕ್ಸ್ಟು ಇನ್ನೇನು IPL ಬೇರೆ ಸ್ಟಾರ್ಟ್ ಆಗುತ್ತೆ, ಅದಕ್ಕೂ ರೆಡಿ ಆಗಬೇಕು. ನೋಡೋಣ, ಒಳ್ಳೆ ಸೀಸನ್ನು ಸಖತ್ತಾಗಿ ಇನ್ನು ಹಬ್ಬ ಚೆನ್ನಾಗಿರುತ್ತೆ. IPLಗೂ ಎಲ್ಲ ರೆಡಿ ಆಗೋಣ. ಇನ್ನೊಂದೆರಡು ಟಾಪಿಕ್ ಹಾಗೆ ಮಾತಾಡೋಣ ಅಂತ ಅಂದ್ಕೊಂಡಿದ್ದೀನಿ ಬರ್ತಾ. ನೋಡೋಣ, ಅದನ್ನು ಎಲ್ಲ ವಿಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸಮಯದ ಅಭಾವ ಒಂದೇ, ಅದು ಬಿಟ್ಟರೆ ಆದಷ್ಟು ಟ್ರೈ ಮಾಡ್ತೀನಿ. ಹೀಗೆ ನಿಮ್ಮ ಬೆಂಬಲ ಸಪೋರ್ಟ್ ಮುಂದುವರಿಸ್ತಾ ಇರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you very much. ಸಿಗ್ತಾರೋಣ ಹೀಗೆ. ಬಾಯ್.